ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, SSLC exam ಈಗಾಗಲೇ ಎಲ್ಲರದ್ದು ಮುಗಿದಿದೆಯಲ್ಲ, ಹಾಗಾಗಿ ಇನ್ನು ಈಗ ಕೆಲವೊಂದಿಷ್ಟು ಸ್ಟೂಡೆಂಟ್ಗಳು ನನಗೆ ಮೆಸೇಜ್ ಮಾಡ್ತಾ ಇದ್ರು, ಸರ್, ನಮಗೆ SSLC exam ಮುಗಿದಿದೆ, ಇನ್ನು SSLC exam result ಯಾವಾಗ ಬರುತ್ತೆ ಅಂತ ಪ್ಲೀಸ್ ತಿಳಿಸ್ಕೊಡು ಅಂತ ತುಂಬ ಜನರು ನನಗೆ ಕಮೆಂಟ್ ಮಾಡ್ತಾ ಇದ್ರು. ಅದಕ್ಕಾಗಿ ಈ ವಿಡಿಯೋನ ಮಾಡಿದ್ದೇನೆ. ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೂಡ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, SSLC ವಿದ್ಯಾರ್ಥಿಗಳೇ, ನಿಮಗೆ ಈಗಾಗಲೇ 10th exam ಮುಗಿದಿದೆ, ಅಂದರೆ SSLC exam ಮುಗಿದಿದೆ. ಇನ್ನು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಇಲ್ಲಿ ತಿಳಿಸಿಕೊಡ್ತೀನಿ ನೋಡಿ. ಏನು ಶ್ರೀಯುತ ಮಧು ಬಂಗಾರಪ್ಪನವರು ಏನಿದ್ದಾರಲ್ಲ, ಅವರು ಒಂದು ತಿಳಿಸಿರೋ ಪ್ರಕಾರ ನಿಮಗೆ ಈಗಾಗಲೇ ನಿಮ್ಮ ಎಕ್ಸಾಮ್ ಸೆಂಟರ್ನಲ್ಲಿ ಎಲ್ಲೆಲ್ಲ ನಿಮ್ಮ ಎಕ್ಸಾಮ್ ಎಲ್ಲಿ ನಡೆದಿದೆಯಲ್ಲ, ಅಲ್ಲಿ ನಿಮ್ಮ ಎಕ್ಸಾಮ್ ಸೆಂಟರ್ನಲ್ಲಿ ನಿಮ್ಮ ಪೇಪರ್ಸ್ಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾರಂತೆ. ಕೆಲವೊಂದಿಷ್ಟು ಅಲ್ಲಿ ನೀವು ಎಕ್ಸಾಮ್ ಪೇಪರನ್ನು ಕಲೆಕ್ಟ್ ಮಾಡ್ತಾ ಇದ್ದಾರಂತೆ. ಎಕ್ಸಾಮ್ ಕಲೆಕ್ಟ್ ಮಾಡಿದ್ದು ಇನ್ನೊಂದು 10ರಿಂದ 15 ದಿನ ಆಗುತ್ತಂತೆ. 10ರಿಂದ 15 ದಿನ ಆದ ನಂತರ ನಿಮಗೆ ರಿಸಲ್ಟನ್ನು ಅನೌನ್ಸ್ ಮಾಡೋದು ಯಾವ ದಿನಾಂಕದಂದು ಅವರು ಒಂದು ಅಫಿಷಿಯಲ್ ಆಗಿ ಅಪ್ಡೇಟನ್ನು ಕೊಡ್ತಾರಂತೆ. ಅವರು ಕೊಟ್ಟ ತಕ್ಷಣ ನಿಮಗೆ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹೇಳುತ್ತೇನೆ. ಯಾರೂ ಕೂಡ ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. SSLC ವಿದ್ಯಾರ್ಥಿಗಳೇ, ಈಗಾಗಲೇ ನಿಮ್ಮ ಎಕ್ಸಾಮ್ ನಿಮ್ಮ ಯಾವ ಯಾವ ಸೆಂಟರ್ನಲ್ಲಿ ನಿಮ್ಮ ಎಕ್ಸಾಮ್ SSLC exam ನಡೀತಿದ್ದಾವಲ್ಲ, ಅಲ್ಲಿ ಪೇಪರನ್ನು ಕಲೆಕ್ಟ್ ಮಾಡ್ತಾ ಇದ್ದಾರಂತೆ. ಈಗೊಂದು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಎಲ್ಲ ಎಕ್ಸಾಮ್ ಸೆಂಟರ್ನಲ್ಲಿ ಪೇಪರ್ನ ಕಲೆಕ್ಟ್ ಮಾಡ್ತಾರಂತೆ. ಕಲೆಕ್ಟ್ ಮಾಡಿದ ತಕ್ಷಣ ಇನ್ನು 10-15 ದಿನದಲ್ಲಿ ಕಲೆಕ್ಟ್ ಮಾಡಿದ ತಕ್ಷಣ ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಕೊಡ್ತಾರಂತೆ. ನಾವು ಇದೇ ತಿಂಗಳ ದಿನಾಂಕದಂದು 10th result announce ಮಾಡ್ತೇವೆ ಅಂತ. ಅದು ಒಂದು ಡೇಟ್ ಫಿಕ್ಸ್ ಆದ ತಕ್ಷಣ ನಾನು ಮತ್ತೊಂದು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು ಕೇಳ್ಬೋದು, ಸರ್, ನಮಗೆ ಒಂದು ಆದಷ್ಟು ಒಂದು ಯಾವ್ದಾರ ಒಂದು ದಿನಾಂಕ ಹೇಳ್ಬೋದು ಅಂತ ನೀವು ಕೇಳ್ಬೋದು. ನಾನು ಹೇಳ್ತೇನೆ ನೋಡಿ, SSLC ವಿದ್ಯಾರ್ಥಿಗಳೇ, ಅಂದಾಜು ನಿಮಗೆ ಒಂದು ಇದೇ ತಿಂಗಳು ಏಪ್ರಿಲ್ 25ರ ನಂತರ ಬರುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಏನು SSLC exam ಫಲಿತಾಂಶ ಇದೇ ತಿಂಗಳು 25ರ ನಂತರ ಬರುವ ಚಾನ್ಸಸ್ ಇದೆ. ಇದೇ ತಿಂಗಳು 25ರ ಒಳಗೆ ಬರ್ದಿಲ್ಲ ಅಂದ್ರೂ ನೀವು ಟೆನ್ಷನ್ ಮಾಡ್ಕೋಬೇಡಿ. ಏನು ಮೇ ಫಸ್ಟ್ ವೀಕಲ್ಲಿ ನಿಮಗೆ ಖಂಡಿತವಾಗಿ 100% ಬಂದೇ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡ್ಕೋಬೇಡಿ ಸ್ನೇಹಿತರೆ. ಈಗಾದರೂ ನಿಮಗೆ ಡೌಟ್ ಅರ್ಥ ಆಯ್ತಲ್ಲ, ಏನು SSLC exam ಫಲಿತಾಂಶ ಇದೇ ತಿಂಗಳು 25ರ ಆಗಲಿ ಅಥವಾ ಮೇ ಫಸ್ಟ್ ವೀಕ್ ಒಳಗಡೆ ಆಗಲಿ ನಿಮಗೆ SSLC exam ದಿನಾಂಕ ಫಿಕ್ಸ್ ಮಾಡ್ತಾರೆ, SSLC result ಬಿಡುತ್ತಾರೆ ಸ್ನೇಹಿತರೆ. ಸೊ ಈಗಾಗಲೂ ಅರ್ಥ ಆಯ್ತಲ್ಲ ಸ್ನೇಹಿತರೆ. ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.